IAS ಅಧಿಕಾರಿ mahantesh beelagi ವಿಧಿವಶ. ಪ್ರಾಮಾಣಿಕರೆಂದೇ ಹೆಸರಾಗಿದ್ದ ಅಧಿಕಾರಿ ಇನ್ನಿಲ್ಲ. ಐಎಎಸ್ ಅಧಿಕಾರಿ mahantesh beelagi ವಿಧಿವಶರಾಗಿದ್ದಾರೆ. ಪ್ರಾಮಾಣಿಕರೆಂದೇ ಹೆಸರಾಗಿದ್ದಂತಹ ಅಧಿಕಾರಿ ಇನ್ನಿಲ್ಲ. ಕಾರು ಅಪಘಾತದಲ್ಲಿ mahantesh beelagi ಸಾವನ್ನಪ್ಪಿದ್ದಾರೆ. ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಬಳಿ ಕಾರು ಅಪಘಾತವಾಗಿದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಬಳಿ ಅಪಘಾತವಾಗಿದೆ. mahantesh beelagi ಸೇರಿದಂತೆ ಮೂವರು ಸಾವನ್ನಪ್ಪಿದ್ದಾರೆ. ಬೈಕ್ ಸವಾರನ ಕಾಪಾಡಲು ಹೋಗಿ ಕಾರು ಪಲ್ಟಿಯಾಗಿದೆ. mahantesh beelagi ಸಹೋದರರಾದಂತಹ ಶಂಕರ ಬೀಳಗಿ ಕೂಡ ಸಾವನ್ನಪ್ಪಿದ್ದಾರೆ. ಈರಣ್ಣ ಶಿರಸಂಗಿ ಕೂಡ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಸಂಬಂಧಿಕರ ಮದುವೆಗೆ ತೆರಳ್ತಾ ಇದ್ದಾಗ ಈ ಅಪಘಾತ ಸಂಭವಿಸಿದೆ. ದಕ್ಷ ಅಧಿಕಾರಿ ಅಂತೇಳಿ ಹೆಸರುವಾಸಿಯಾಗಿದ್ರು ಐಎಎಸ್ ಅಧಿಕಾರಿ mahantesh beelagi ವಿಧಿವಶರಾಗಿದ್ದಾರೆ. ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಬಳಿ ಕಾರು ಅಪಘಾತವಾಗಿದೆ. ಅದು ಸಂಬಂಧಿಕರ ಮದುವೆಗೆ ಅಂತ ತೆರಳುತ್ತಿದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಅಪಘಾತವಾಗಿದೆ. ಅವರ ಜೊತೆ ಬೈಕ್ ಸವಾರನನ್ನ ಕಾಪಾಡೋದಕ್ಕೆ ಹೋಗಿ ಕಾರು ಅಪಘಾತಕ್ಕೆ ಈಡಾಗಿದೆ. ಅವರ ಜೊತೆ ಮೂರು ಸಹೋದರರು ಕೂಡ ಸಾವನ್ನಪ್ಪಿದ್ದಾರೆ. ಇದು ನಿಜವಾಗ್ಲೂ ಕೂಡ ಘೋರ ದುರಂತ. ಕಲಬುರಗಿ ಜಿಲ್ಲೆಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಕೂಡ ಮಾಡಲಾಗ್ತಾ ಇದೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಬಿದ್ದಿದ್ದಾರೆ. ಬೈಕ್ ಸವಾರನನ್ನ ಕಾಪಾಡೋದಕ್ಕೆ ಹೋಗಿ ಕಾರು ಪಲ್ಟಿಯಾಗಿದೆ. ಇವರ ಜೊತೆ ಇಬ್ರು ಸಹೋದರರು ಕೂಡ ಸಾವನ್ನಪ್ಪಿದ್ದಾರೆ. ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳಿ ಹೆಸರನ್ನ ಪಡೆದುಕೊಂಡಿದ್ರು. ಎಲ್ಲರಿಗೂ ಕೂಡ ಮಾದರಿಯಾಗಿದ್ರು. ಈಗ mahantesh beelagi ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಈಗ ಸಂಬಂಧಿಕರ ಆಕ್ರಂದನ, ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿದೆ. mahantesh beelagi ಮರಣೋತ್ತರ ಪರೀಕ್ಷೆ ಮುಕ್ತಾಯಗೊಂಡಿದೆ. ಕಲಬುರಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮುಗಿದಿದೆ. ರಾಮದುರ್ಗದ ತೋಟದಲ್ಲಿ ಅಂತ್ಯಕ್ರಿಯೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ತಾಯಿಯ ಸಮಾಧಿಯ ಪಕ್ಕ mahantesh beelagi ಅಂತ್ಯಕ್ರಿಯೆ ನಡೆಯಲಿದೆ. ಸರಳ ಹಾಗೂ ಸಜ್ಜನಿಕೆ ಅಧಿಕಾರಿ mahantesh beelagi ಇನ್ನಿಲ್ಲ. ಇಂದು ಸಂಜೆ 5 ಗಂಟೆಗೆ mahantesh beelagi ಅಂತ್ಯಕ್ರಿಯೆ ನಡೆಯಲಿದೆ. mahantesh beelagi ನಿಧನಕ್ಕೆ ಸಾರ್ವಜನಿಕರು ಕಂಬನಿಯನ್ನು ಮಿಡಿತಾ ಇದ್ದಾರೆ. ಸಂಬಂಧಿಕರ ಮದುವೆಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಭೀಕರ ಕಾರು ಅಪಘಾತವಾಗಿದೆ. ನೀವು ನೋಡ್ತಾ ಇರ್ಬೋದು ಕಾರು ಯಾವ ರೀತಿಯಾಗಿ ಅಪಘಾತಕ್ಕೆ ಈಡಾಗಿದೆ. ಅದು ಬೈಕ್ ಸವಾರರನ್ನ ಕಾಪಾಡೋದಕ್ಕೆ ಹೋಗ್ಬಿಟ್ಟು ಈ ರೀತಿಯಾಗಿ ಕಾರು ಅಪಘಾತಕ್ಕೆ ಈಡಾಗಿದೆ. ಇವ್ರ ಜೊತೆ ಇಬ್ಬರು ಸಹೋದರರು ಕೂಡ ಸಾವನ್ನಪ್ಪಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರ ಅಂತ ಹೇಳಿ ಹೆಸರನ್ನ ಪಡೆದುಕೊಂಡಿದ್ರು.
ಇವರ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅವರ ತಾಯಿ ಸಮಾಧಿಯ ಪಕ್ಕದಲ್ಲೇ mahantesh beelagi ಅವರ ಅಂತ್ಯಕ್ರಿಯೆ ನಡೆಯಲಿದೆ. ಸರಳ ಹಾಗೂ ಸಜ್ಜನಿಕೆಯ ಅಧಿಕಾರಿ ಅಂತ ಹೇಳಿ ಹೆಸರನ್ನ ಪಡೆದುಕೊಂಡಿದ್ರು. ಇವತ್ತು ಸಂಜೆ 5 ಗಂಟೆಗೆ ಮಹಾಂತೇಶ್ ಬೀಳಗಿಯ ಅಂತ್ಯಕ್ರಿಯೆ ನಡೆಯಲಿದೆ. ಮಹಾಂತೇಶ್ ಬೀಳಗಿಯವರ ಮರಣೋತ್ತರ ಪರೀಕ್ಷೆ ಕೂಡ ಮುಕ್ತಾಯಗೊಂಡಿದೆ. ಮದುವೆಗೆ ಅಂತ ಹೇಳಿ ತೆರಳ್ತಾ ಇದ್ದವರು ಮಸಣವನ್ನು ಸೇರಿದ್ದಾರೆ. ಇವರ ಜೊತೆ ಇಬ್ಬರು ಸಹೋದರರು ಕೂಡ ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಇದು ನಿಜಕ್ಕೂ ಕೂಡ ಘೋರ ದುರಂತ ಅಂತಲೇ ಹೇಳ್ಬೋದು. ಒಂದೇ ಕುಟುಂಬದ 3 ಜನ ಸಾವನ್ನಪ್ಪಿದ್ದಾರೆ. ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿ ಈಗ ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಇವರ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ.